ಬೆಳಗಾವಿಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಪರ ಹಮ್ಮಿಕೊಂಡ ಬೃಹತ್ ಸಮಾವೇಶದಲ್ಲಿ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಅವರು ಬೆಳಗಾವಿಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕುರಿತು ಅವಹೇಳನಕಾರಿ ಮಾತನಾಡಿದ್ದು, ನಿಜಕ್ಕೂ ಇದು ಸ್ತ್ರೀ ಕುಲಕ್ಕೆ ಮಾಡಿದ ಅಪಮಾನವಾಗಿದ್ದು, ನೆರೆದ ಸಮಾವೇಶದಲ್ಲಿ ಪಕ್ಷದ ಘಟಾನುಘಟಿಗಳು, ಬಿಜೆಪಿಯ ನಾಯಕರು ವೇದಿಕೆ ಮೇಲಿದ್ದಾಗ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಅವರ ಬಾಯಿಂದ ಅಪಮಾನದ ಮಾತು ಬರುತ್ತಿದ್ದಂತೆ ಸಂಸದೆ ಮಂಗಳಾ ಅಂಗಡಿ ಅವರನ್ನ ಮೊದಲು ಮಾಡಿಕೊಂಡು ಎಲ್ಲರೂ ನಗುತ್ತಿರುವುದು ದೃಶ್ಯ ಮಾಧ್ಯಮದಲ್ಲಿ ಸೆರೆಯಾಗಿದೆ. ನಿಜಕ್ಕೂ ನಾಚಿಕೆ ತರ್ತಕ್ಕಂತಹ ಸಂಗತಿ ಇದಾಗಿದೆ. ಭಾರತ ದೇಶದಲ್ಲಿ ಸ್ತ್ರೀಯರನ್ನ ಸಮಾನತೆಯಿಂದ ಕಾಣುತ್ತಿದ್ದೇವೆ. ಬಿಜೆಪಿಯ ಮಾಜಿ ಶಾಸಕರೊಬ್ಬರು ಮಹಿಳೆಯರ ಬಗ್ಗೆ ಅಪಮಾನ ಮಾಡಿದ್ದು ನಿಜಕ್ಕೂ ಖಂಡನೀಯ. ಸಂಜಯ್ ಪಾಟೀಲರು ಸಾರ್ವಜನಿಕವಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮನೆಗೆ ಬಂದು ಕಾಲು ಮುಗಿದು ಮಾತನಾಡಿದ್ದು ತಪ್ಪಾಯಿತು ಎಂದು ಕ್ಷಮೆ ಕೇಳಬೇಕು ಎಂದು ಲಿಂಗಾಯತ ಪಂಚಮಸಾಲಿ ಸಮಾಜದ ಚಿಕ್ಕೋಡಿ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಸುರೇಶ್ ಹೊಸಪೇಟೆ ಆಗ್ರಹಿಸಿದ್ದಾರೆ. ರವಿವಾರ ಮುಂಜಾನೆ 11 ಗಂಟೆಗೆ ಮುಗಳಖೋಡ ಪಟ್ಟಣದ ಮಠಕ್ಕೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ಮಾಜಿ ಶಾಸಕ ಸಂಜಯ್ ಪಾಟೀಲರ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗುತ್ತಾ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಬಿಜೆಪಿ ಪಕ್ಷವು ಇಂತಹ ಕೊಳಕು ಮನಸ್ಸಿನವರನ್ನ ಪಕ್ಷದಿಂದ ಕಿತ್ತು ಹಾಕಬೇಕು. ಸ್ತ್ರೀಯರು ಯಾವುದೇ ಪಕ್ಷದಲ್ಲಿರಲಿ ಅವರ ಬಗ್ಗೆ ಟೀಕೆ ಮಾಡುವುದು ಶರಣ ಪರಂಪರೆಯು ಒಪ್ಪುವುದಿಲ್ಲ ಎಂದರು. ಮಾಜಿ ಶಾಸಕ ಸಂಜಯ್ ಪಾಟೀಲರು ಕೂಡಲೇ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಖೇತಗೌಡರ್, ಹಾರೋಗೇರಿ ಪೊಲೀಸ್ ಠಾಣೆ ಸಿಬ್ಬಂದಿ ದೀಪಕ್ ಕಾಂಬ್ಳೆ, ಶ್ರೀಶೈಲ ಹೊಸಪೇಟೆ, ಮಲ್ಲಪ್ಪ ನಾವಿ, ಬಸಪ್ಪ ಕರ್ಗಾವಿ, ಬಂದೆ ನವಾಜ್ ಡಾಂಗೆ, ಕಲ್ಲಪ್ಪ ಗೌಲೆತ್ತಿನವರ್ ಇತರರು ಉಪಸ್ಥಿತರಿದ್ದರು.
ಗ್ರಾಮೀಣ ಮಾಜಿ ಶಾಸಕರಾದಂಥ ಸಂಜಯ್ ಪಾಟೀಲ್ ಅವರು ನಮ್ಮ ಘನ ಸರ್ಕಾರದ ಮುಖ್ಯ ಮಂತ್ರಿಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬಂದರೆ ಅವಹೇಳನಕಾರಿಯಾಗಿ ಮಾತಾಡ್ಯಾನ್ರಿ ನಿನ್ನೆ ಒಂದು ಸ್ವಲ್ಪ. ಅದಕ್ಕಾಗಿ ಅವಾಗ ನಾವು ಇವತ್ತು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಮೂರು ಗ್ರಾಮದ ವತಿಯಿಂದ ಅವಾಗ ನಾವು ಇವತ್ತು ಅವು ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗಾಗಿ ಒಂದೇ ಗೌರವ ಸ್ಥಾನ ಐತಿ ಅಂತ ಗೌರವ ಸ್ಥಾನದ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬಿಟ್ಟು ನಿನ್ನೆ ಅವಹೇಳನಕಾರಿಯಾಗಿ ಮಾತಾಡ್ಯಾನ್ರಿ ನಿನ್ನೆ.
ಏನ್ರಿ ಇದು? ಏನು ಮಾತಾಡ್ಯಾರು?
ನಿನ್ನೆ ಬೆಳಗಾವದ BJP ಒಂದು ಮೀಟಿಂಗ್ ಇತ್ತು. ಮೀಟಿಂಗ್ದಾಗ ಏನು ಮಾಡ್ಯಾನು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು 90 ಕುಡಿದು ಮಡ್ಕೋಬೇಕಂತೇಳಿ ಮಾತಾಡ್ಯಾನ್ರಿ. ಅದನ್ನು ನಾವು ಇವತ್ತು ಅವನ ವಿರುದ್ಧ ಖಂಡನೆ ಮಾಡ್ತೀವಿ ನಾವು. ಆದ ಹೆಣ್ಮಕ್ಳಿಗೆ ಹೆಂಗೆ ಗೌರವ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ಅವಂಗ. ಅವಿನ್ನ ಮುಂದೆ ಯಾವಾಗಿದ್ರು ಯಾವತ್ತು ಕಾಲದಾಗ ಅವ್ನು ಶಾಸಕ ಆಗಾಕ ನಾಲಾಯಕ್ ಅವ. ಇನ್ನು ಮುಂದೆ ಯಾವತ್ತಾದ್ರೂ ನಿಂತ್ರ ಅವ್ನು ನಾಲಾಯಕ್, ಅವ್ನು ಯಾರು ಓಟ್ ಹಾಕ್ಬಾರ್ದು ಅವ್ನು ಮುಂದಿನ ಸಾರಿಗೆ ಆಗಲಿ. ಅದಕ್ಕೆ ಅವ ಲಕ್ಷ್ಮೀ ಹೆಬ್ಬಾಳ್ಕರ್ನ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಲಿಲ್ಲ ಅಂದ್ರೆ ಇನ್ನು ಮತ್ತೊಂದು ದಿವಸ ನಾವು ಅವನ ಇಡೀ ಬೆಳಗಾವಿ ಜಿಲ್ಲಾ ಇಲ್ಲಿ ಆಲ್ ಕರ್ನಾಟಕದವರೆಲ್ಲ ಹೋಗಿ ಅವನ ಮನೆ ಮುಂದೆ ಧರಣಿ ಕುಂಡಾರೋದು ನಾವು. ಈಗಾಗಲೇ ಅವನ ಮನೆ ಮುಂದೆ ಹೆಣ್ಮಕ್ಳು ಕೂತಾರ ನಿನ್ನೆ ರಾತ್ರಿಯಾಗಿಂದ. ಅದಕ್ಕೆ ಮಾನ್ಯ ಇದ್ರ ಕೊಟ್ಟಿಗೆ ಅವ್ನು ಕ್ಷಮೆ ಕೇಳ್ಬೇಕು. ಹೋಗಿ ಅವ್ರ ಮನೆಗೆ ಹೋಗಿ ಕಾಲು ಬಿದ್ದು ಬರ್ಬೇಕು. ನಾ ಮಾತಾಡಿ ತಪ್ಪಾಗಿದೆ ಅಂತ ಕಾಲು ಬಿದ್ದು ಬರ್ಬೇಕು. ಅಕಸ್ಮಾತ್ ತಪ್ಪಾಗಿದೆ ಕ್ಷಮೆ ಕೇಳಲಿಲ್ಲ ಅಂದ್ರೆ ಅವನ ವಿರುದ್ಧ ಮತ್ತೆ ನಾವು ಬೆಳಗಾವದಾಗ ಅವನ ಮನೆ ಮುಂದೆ ಹೋಗಿ ಧರಣಿ ಕುಂಡಾಕ ಇಡೀ ಜಿಲ್ಲಾ ಅದೇ ಅಂತ ನಾವು ಇದು ಮಾಡೋರು. ಮತ್ತೆ
ತಮ್ಮ ಹೆಸರೇನು ರೀ?
ನನ್ನ ಹೆಸರು ಸುರೇಶ್ ಮಲ್ಲಪ್ಪ ಸ್ಪೀಟ್.